ಇರ್ತಕ್ಕಂಥ ಸ್ಥಾನಮಾನದ ಬಗ್ಗೆ ಒಂದು ಅರ್ಜಿ ಸುಪ್ರೀಂ ಕೋರ್ಟಿಗೆ ಸಲ್ಲುತ್ತೆ. ಆ ಅರ್ಜಿಯನ್ನು ಸುದೀರ್ಘವಾಗಿ ವಿಚಾರಣೆ ಮಾಡಿರ್ತಕ್ಕಂಥ ನ್ಯಾಯಾಲಯ 1982ರಲ್ಲಿ 82 ಡಿಸೆಂಬರ್ 17ನೇ ತಾರೀಕು ಒಂದು ಆದೇಶವನ್ನು ನೀಡಿ ನಿವೃತ್ತರಿಗೆ ಸೆಂಟ್ರಲ್ ಇರ್ಬೋದು, ರಾಜ್ಯ ಸರ್ಕಾರದವ್ರು ಇರ್ಬೋದು, ಯಾರು ಸರ್ಕಾರಿ ಸೇವೆಯಿಂದ ನಿವೃತ್ತರಾಗಿರ್ತಾರೆ ಅವರನ್ನು ಮೂಲೆಗೆ ತಳ್ಳಿ ಲಾಸ್ಟು ಸ್ಟೇಜ್ನಲ್ಲಿ ನೋಡೋರ್ಕಿನ್ನ ಅವರಿಗೆ ಆಗಿರ್ತಕ್ಕಂಥ ಒಂದು ಸ್ಥಾನಮಾನಗಳನ್ನು ಕೊಟ್ಟು ಗುರುತಿಸಿ ಗೌರವಿಸ್ತಕ್ಕಂಥ ಪ್ರಕ್ರಿಯೆ ಆಗಬೇಕು ಅಂತೇಳಿ ಒಂದು ಮಹತ್ತರವಾಗಿರ್ತಕ್ಕಂಥ ಆದೇಶ 1982ರಲ್ಲಿ ಆಗ್ತದೆ. ಆ ಆದೇಶವನ್ನು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಗೌರವಿಸಿ ಅವತ್ತು ನಾವು ಪೆನ್ಷನರ್ ಡೇ ಅಂತೇಳಿ ರಾಷ್ಟ್ರವ್ಯಾಪಿ ಆಚರಣೆ ಮಾಡ್ತಾಯಿದ್ದೀವಿ. ಈ ಆಚರಣೆಯ ಅಂಗವಾಗಿ ಮತ್ತು ಅವತ್ತಿನ ದಿನ ನಾವು ಕೂಡ ಹಿರಿಯ ನಾಗರಿಕರಿದ್ದೇವೆ, ಪೆನ್ಷನರ್ ಡೇ ಇದೆ. ಆ ದಿನಾಂಕವನ್ನು ನಾವು ಗೌರವಿಸೋದ್ರ ಜೊತೆಗೆ ಅವತ್ತು ನಮ್ಮ ವಾರ್ಷಿಕ ಮಹಾಸಭೆಯನ್ನು ಮಾಡಿ ಕ್ರೀಡಾಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ನಿವೃತ್ತರಿಗೆ ಗೌರವಿಸ್ತಕ್ಕಂಥ ಕೆಲಸವನ್ನು ಇಟ್ಟುಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಈ ಒಂದು ಸಭೆಗೆ ಗೌರವಾನ್ವಿತ ನಮ್ಮ ರಾಜ್ಯದ ವಿದ್ಯಾಮಂತ್ರಿಗಳಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಈ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾಗಿ ಸೇವೆಯಿಂದ ನಿವೃತ್ತರಾಗಿರ್ತಕ್ಕಂಥ ಎಸ್.ಎಲ್. ಗಂಗಾಧರಪ್ಪನವರು ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಮಾಸಾ ನಂಜುಂಡಸ್ವಾಮಿಯವರು ರಾಜ್ಯ ನಿವೃತ್ತ ನೌಕರರ ಸಂಘಟನಾ ಕಾರ್ಯದರ್ಶಿಯವರು, ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಭಾರ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಪ್ಪನವರು, ಆ ಚಂದ್ರಪ್ಪನವರ ಎಲ್ಲ ಜಿಲ್ಲಾ ನಿವೃತ್ತ ನೌಕರರ ಸಂಘದ ಪದಾಧಿಕಾರಿಗಳು ಎಲ್ಲರೂ ಬರ್ತಾ ಇದ್ದಾರೆ. ಅದೇ ರೀತಿ ಪ್ರತಿ ತಾಲೂಕಿನ ಗೌರವಾನ್ವಿತ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಎಲ್ಲ ತಾಲೂಕಿನ ಸದಸ್ಯರು ಎಲ್ಲ ತಾಲೂಕಿನ ನಿವೃತ್ತ ನೌಕರರ ಪದಾಧಿಕಾರಿಗಳು ಸಕಾಲಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಯಶಸ್ವಿಗೊಳಿಸಿಕೊಡಬೇಕು ಅಂಥೇಳಿ ಈ ಒಂದು ಪತ್ರಿಕಾ ಸಂದರ್ಶನದ ಮೂಲಕ ಅವರಿಗೆಲ್ಲರಿಗೂ ಕೂಡ ಪ್ರಾರ್ಥಿಸ್ತಾ ಇದ್ದೀವಿ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಭಾಳ ವಿಜೃಂಭಣೆಯಿಂದ ನಮ್ಮ ದ್ವಿತೀಯ ಮಹಾಸಭೆ ಆಚರಣೆ ಆಗ್ತಿದೆ. ಹೋದ ಸರಿನೂ ಕೂಡ ಇದು ಮಾಡಿದ್ವಿ, ಭಾಳ ಅಚ್ಚುಕಟ್ಟಾಗಿತ್ತು. ಭಾಳ ಅಚ್ಚುಕಟ್ಟಾಗಿರ್ತಕ್ಕಂಥ ಇದು ಎಲ್ಲರಿಗೂ. ಅದೇ ರೀತಿ ನಮ್ಮ ನಿವೃತ್ತ ನೌಕರರಲ್ಲಿ 75 ವರ್ಷ ತುಂಬಿರ್ತಕ್ಕಂಥವರಿಗೆ ನಾವು ಸನ್ಮಾನ ಮಾಡ್ತಕ್ಕಂಥ ವಿಚಾರ ಇದೆ. ಅದೇ ರೀತಿ 75 ವರ್ಷದ ಜೊತೆಗೆ ಯಾವುದೇ ಯಾವುದೇ ನಿವೃತ್ತರು, ದೇಹದಾನಿಗಳು, ಕಣ್ಣು ದಾನಿಗಳು, ಅಂಗಾಂಗ ದಾನಿಗಳು ಅವರು ಕೂಡ ಇದ್ದಾರೆ. ಅವ್ರನ್ನೂ ಕೂಡ ಗೌರವಿಸ್ತಕ್ಕಂಥ ಕೆಲಸವನ್ನು ಅವತ್ತಿನ ದಿವಸ ನಾವು ಇಟ್ಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ಎಲ್ಲ ತಾಲೂಕಿನ ನಿವೃತ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಅಂತೇಳಿ ಈ ಮೂಲಕ ಎಲ್ಲರಲ್ಲೂ ಕೂಡ ಇನ್ನೊಂದು ಸರಿ ನಾನು ಅವರಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.